ನೋಡ್ರಿ, ಅವನಿಗೆ ಚೆಕ್ ಇನ್ ಮಾಡತ್ತಾರ, ಚೆಕ್ ಇನ್ ಮಾಡತ್ತಾರ. ಈಗ ಸಿಗ್ ಬಿದ್ದನ. ಸೊ ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. ಏನಪ್ಪ ವಿಷಯ ಅಂದ್ರೆ, ನಮ್ಮ ಜೊತೆ ಸುಮಿತ್ ಅವರ ಕತೆ ಇವತ್ತು ನಡೀತಾ ಇದೆ. ಸೊ ನೋಡಮ್ರಿ ಹೆಂಗೆ ಹೆಂಗೆ ಇರ್ತದೆ ನಮ್ಮ ಜರ್ನಿ. ನ್ಯೂ ವ್ಲಾಗ್ ಅದ, ಇದ್ರಾಗ ಇಂಟ್ರೆಸ್ಟಿಂಗ್ ಮತ್ತು ಎಮೋಷ್ನಲ್ ಭೀ ಇರ್ತದ. ಸೊ ನೋಡ್ರಿ ಗೈಸ್, ಸೊ ಇವ್ ನಿಜವಾದ ಜಿಂದಗಿದಾಗ ಏನು ನಡ್ದದ ನೋಡ್ರಿ, ಅದೇ ಕತೆ ಹೇಳ್ತಾನೆ ಈಗ ಅವ. ಸ್ವಲ್ಪ ಕೇಳ್ಕೊತ ಕುಂದ್ರಬೇಕಾಯ್ತದ. ಸೊ ಡ್ರೈವಿಂಗ್ ಅವನೇ ಮಾಡ್ತಾನ, ಅದ್ರ ಭೀ ಸೀಟ್ ಬೆಲ್ಟ್ ಅವನೇ ಹಾಕೊಲತ್ತ. ನನಗೆ ಅವ ಹೇಳಿಲ್ಲ ಭೀ ಏನ.
ನಾವು ಹೇಳ್ಬೇಕು.
ನೋಡ್ರಿ, ಮುಂದೆ ಸೀಟ್ ಇದೆ. ಡ್ರೈವರ್ ಇದ್ದಿ ನಿನ್ ಕೆಲಸ ಇರ್ತದ. ಹಂಗಂತ ಬೇರೆ ಹಂಗೆ ನಮಗೆ ಭೀ ಡ್ರೈವರ್ ಅಂತ ಹೇಳ್ಕೊಳಕ್ ನಾಚಿಕೆ ಬರ್ತದ ಬಿಡ್ರಿ. ಯಾಕಂತ ಕೇಳ್ರಿ, ಯಾಕಂದ್ರೆ ದೋಸ್ತ ನಾವು ಅವಂದೇ ಕಾರ್ ಅದ. ಅವನಿಗೆ ಡ್ರೈವರ್ ಅಂದ್ರೆ ಅರ್ಧ ಹಾದಿಗೆ ಇಳಿಸೋಯ್ತಾನ ನಮಗೆ. ನಾವು ಬಂದ ಎಲ್ಲಿಗೆ ಅಂದ್ರೆ ಈ ಕಡೆ ಬಂದಿದ್ದೇವೆ ಈಗ ಸದ್ಯಕ್ಕೆ. ಏನೋ ನಾನು ಮೆಟ್ರೋಗೆ ಮಾಡಿದ್ದೆ. ಎಲ್ಲಿಗೆ?
ಮೆಟ್ರೋ.
ಮೆಟ್ರೋ ಯಾಕೆ ಮಾಡಿದೆ?
ಅಲ್ಲಿ ಥೋಡೆ ನಮ್ಮ ದುಕಾನಿನ ಸಾಮಾನು ತಕೊಂಬವ್ವ.
ಯಾವ ದುಕಾನಿಂದ ಏನು?
ನಿಯಾನ್ ಲೈಟ್ ಮತ್ತು ಬಟ್ಟಿ ಅವು ಏನೋ ತಕೊಂಬವ್ವ ನಂಗೆ ಅದ.
ತಕೊಂಬವ, ತಗೊಂಡ್ ಬರ್ತೇವ.
ತೋರಿಸ್ತೆ.
ಹೆಂಗಂತ್ರಿ, ಹೋಗಂತ್ರಿ ಬ್ಯಾಡಂತ್ರಿ?
ಇದಕ್ಕದ ಅದು ಬೇಗಂಪೇಟ್.
ಆದದ್ದು ಹೋಗಿ ಬರ್ತೇವೆ. ಲಿಪಿನಾಗ ನೋಡಿದೇವೆ ಸದ್ಯಕ್ಕೆ. ಈ ಕಡೆ ಅದ ಹೈವೇ. ಇದು ಆಯ್ತು ಏನೋ Paradise metro, Paradise metro ticket ಎಲ್ಲಿ ತಗೋಬೇಕು? ಮಂದಿ ಎಲ್ಲ ನಡ್ದಾರ, ನಾವು ಭೀ ನಡ್ದೇವಿ. ಹಿಂಗದ ಈಗ ಹಾ, ಒಳ್ಳೇದದ ಎಲ್ಲ. ಪ್ಯಾರಡೈಸ್ ಟಿಕೆಟ್ ಸುಮ್ ಕುಡಿಗೆ ಇಲ್ಲರ ಬಿಡು.
ಓ ಗಜಮಾ.
ಟಾಯ್ಲೆಟ್ ಅದೇ ಈ ಕಡೆ ಐತಿ. ಫೇಸ್ ವಾಶ್ ಮಾಡ್ಕೊಂಡ್ ಬರೋದೇನ್? ಹಾ ಹಾ ಅವಾಗ ಅವನಿಗೆ ವಾಶ್ರೂಮ್ ಹೋಗೋದಿತ್ತಂತ, ಆದ್ರ ಬಿ ನಾವು ಹೋಗಿಲ್ಲ.
ನಡಿ ಹೋಗಲ್ಲ.
ಈಗ ಈಗ ಬಿ ಹೋಲಕ್ ಆಯ್ತದಿಲ್ಲ, ಈಗ ಆಗಲ್ಲ. ಯಾಕಂದ್ರ ನಾವು ಪೂರಾ ಒಳಗ್ ಬಂದೇವ್ ಗೈಸ್. ಈಗ ನೋಡ್ರಿ ಮೆಟ್ರೋ ನೀವು
ಗಜಮಾ. ಏನ್ ನೀವ್ ಅವ್ರ ಮೆಟ್ರೋ ನೋಡಿಲ್ಲ, ನೀವೇ ತೋರ್ಸ್ಲತ್ತೀರಿ.
ಏ ತೋರಿಸ್ಲತ್ತಿಲ್ಲ, ಬಟ್ ನಮ್ ನಾವ್ ನಡ್ದಿದೇವಲ್ಲ ಒಂಥರ ಖುಷಿ ಅದಕ್ಕೆ. ನೋಡ್ರಿ, ಅವನಿಗೆ ಚೆಕ್ ಇನ್ ಮಾಡತ್ತಾರ, ಚೆಕ್ ಇನ್ ಮಾಡತ್ತಾರ. ಈಗ ಸಿಗ್ ಬಿದ್ದನ. ಗೈಸ್ ನೋಡ್ರಿ, ಈಗ ನಡ್ದೇವಿ ಮೆಟ್ರೋದಾಗ. ಇಲ್ಲಿ ಏನಪ್ಪಾ ಅಂದ್ರ ಇಲ್ಲಿ ಕ್ಯಾಮ್ರಾ, ವಿಡಿಯೋ, ಫೋಟೋ ಏನ್ ಬಿ ಅಲೋ ಇಲ್ಲ. ಆದ್ರನು ನಾ ಇದು ಮಾಡ್ಕೊಲತ್ತಿದ.
ಏ ಗಜಮಾ, ನಿಂದ್ರ. ನಾ ಮ್ಯಾಗ ಹೋಗ ಹಿಂಗ ನಿಂದಿರ್ತ, ಸ್ಟಾಲಿನ್ ಮ್ಯಾಗ ಹೋಯ್ತಿರತ್ತೆ.
ಹಾ.
ವಿಡಿಯೋ ಮಾಡ.
ಆಯ್ತು, ಇದ್ರಾಗ ರೆಕಾರ್ಡ್ ಆಯ್ತು ನೋಡಿ.
ಹಂಗಿಲ್ಲ, ಹಿಂಗ ಅಡ್ಗ ಇನ್ಸ್ಟಾಗ್ರಾಮ್ದಾಗ ಬಿಡ್ಲ.
ಅಡ್ಡೇನ ಆಯ್ತು ಸರಿ. ಗಾಯ್ಸ್ ನೋಡ್ರಿ, ಈಗ ಇನ್ನ ರಿಟರ್ನ್ ನೋಡ್ದೇವ್ ನಾವು. ಅವ್ರಿಗೆ ಕಾಣ ಮತ್ ಹೇಳಿಲ್ಲ, ಮತ್ ರಿಟರ್ನ್ ನಡ್ದೇವ್ ನಾವ್ ಈಗ. ಗಾಯ್ಸ್ ಬಂತ್ ನೋಡ್ರಿ ನಮ್ದು.
ಗೈಸ್, ನಾವು ಬಂದೇವು ತಳಗಿಂದು ಮಿಯಾಪುರ್. ಮಿಯಾಪುರ್ದಾಗ ಬಂದೇವಿ. ಮಿಯಾಪುರ್ಲಿ ಅಮೀರ್ಪೇಟೆ, ಸಾರಿ ಸಾರಿ ಅಮೀರ್ಪೇಟು.
ಏ ಮಿಯಾಪುರ್ ಈಗ ಅಮೀರ್ಪೇಟೆ ಅದ.
ಅಮೀರ್ಪೇಟ್ಲಿಂದ ಈಗ ಮತ್ತೆ ಬೇರೆ ಕಡೆ ಹೋಗ್ಬೇಕು, ಕೋಟಿ ಇಲ್ಲ
ಗಾಂಧಿ ಭವನ್.
ಗಾಂಧಿ ಭವನ್ಲಿಂದ ಕೋಟಿಗೆ ಹೋಗ್ಬೇಕು. ಕೋಟಿಗೆ ಹೋಗಿ ಅಲ್ಲೆಲ್ಲ ಮಾಡ್ಕೊಂಬಂದ್ ಇರ್ತದ. ಇಲ್ಲ ಎಲ್ಲ ಚೆಕಿಂಗ್ ನಡ್ದದ, ಅದಕ್ಕೆ ವಿಡಿಯೋ ಮಾಡಲ್ ಬಿಡಲೂರು. ಆದ್ರ ಬಿ ನಿಮಗ್ ಬ್ಯಾಗ್ ತೋರಸ ನೋಡ್ರಿ. ನೋಡ್ರಿ ಈಗ ಎಲ್ಲಾ ಕಡೆ ಓಡಾಡಿ ಲಾಸ್ಟಿಗೆ ಇಲ್ಲೇ ಬಂದ್ ಕುಂತೇವ್. ಈಗ ಪೈಲೆ ಎಲ್ಲದೆ
ಗೊತ್ತಾಗಲ್ಲ ಹೊಂಟದ್ರಿ ಅದು. ಆ ಕಡೆಯಿಂದ ಈ ಕಡೆ ಪ್ಲಾಟ್ಫಾರ್ಮ್ಗಳು ಬಾ, ನಾಲ್ಕು ಪ್ಲಾಟ್ಫಾರ್ಮ್ ಅವ ಇಲ್ಲಿ.
ನಾಲ್ಕು ಪ್ಲಾಟ್ಫಾರ್ಮ್ ಮ್ಯಾ ಒಂದನೇ ಪ್ಲಾಟ್ಫಾರ್ಮ್ದಾಗ ಯಾಕಡೆ ಹೋಗ್ಬೇಕಂತ ಗೊತ್ತಾಗಿಲ್ಲ. ನಾಲ್ಕು ಸರ್ತಿ ಲಿಫ್ಟಿಗೆ ಹೋಗಿ, ಎರಡ್ ಸರ್ತಿ ಸಿಡಿಗೆ ಹೋಗಿ, ಈಗ ಮತ್ ಸಿಡಿಗೆ ನಡ್ದೇವಿ. ಎಲ್ಲಿ ತೋರಿಸ್ತಾಳ್ರಿ ನಿಮಗೆ. ಆದ್ಮೇಲೆ ಇದು ಒಂದ್ ಸರ್ತಿ ಬಂದ್ ನೋಡ್ರಿ, ಎರಡ್ ಸರ್ತಿ. ಈಗ ಸುಸ್ತ್ ಸುಸ್ತಾಗಿದೇವ್ರಿ ಪೂರಾ. ಗಾಯ್ಸ್, ನಮ್ ಟ್ರೈನ್ ಹೋಯ್ತ್ರಿ ಅಪ್ಪ, ಈಗ ಹ್ಯಾಂಗ್ ಮಾಡ್ಬೇಕು ನನಗೆ ಮಗ. ಹಲೋ ಗಾಯ್ಸ್, ನೋಡ್ರಿ ಈಗ ಮೆಟ್ರೋ ಗಿಟ್ರೋ ಎಲ್ಲ ಮುಗಿಸ್ಕೊಂಡ್ ನಾವ್ ಹೇಳಿದ್ದೇವೆ. ಈಗ ಸಿಟಿದಾಗ ನಡೆದಿದ್ದೇವೆ, ಎಲ್ಲ ಮುಗಿಸ್ಕೊಂಡೇವಿ. ಕೆಲ್ಸ ಬಿ ಈಗ ಎಲ್ಲ ಮುಗೀತು. ಈಗ ನಾವ್ ಸಿಟಿದಾಗ ನಡೆದಿದ್ದೇವಿ. ಜಲ್ ಅಂತೂ ಹಚ್ಕೊಂಡ್ ಬಂದಿದ್ದ ಕುತ್ಲಿಕ್, ಬಟ್ ಕಿಗಲ್ಲೇ ತಳಗ್ ಬಿದ್ದಾವ, ಏನ್ ಮಾಡಕ್ ಆಗಲ್ರಿ.
ए वो सुबह ये दिया ना तो दो पचास।
ಸೊ ಬಂದಿದ್ದೇವಿ. ಮುಂದಿನ ಏನದ ಕೆಲ್ಸ ಗಿಲ್ಸ ಮುಗಿಸ್ಕೊಂಡು ಮತ್ ರಿಟರ್ನ್ ಬರಪರಿ ಮಾಡ್ತಾವ.
हाँ वही अपना बताते बोले ना मेरे को।
ಅಲ್ಲಿ ತನಕ ನೋಡ್ಕೋತಾ ಇರ್ರಿ. ಸೊ ಗಾಯ್ಸ್, ಈಗ ಏನಪ್ಪಾ ಅಂದ್ರ ನಾವ್ ಏನೋ ಏನೋ ಸಾಮಾನ್ ತಗೊಂಡಿದೇವಿ ಕೈದಾಗ ಹಾಕೊಂಬದು ಅಂದ್ರ ಬ್ರಾಸ್ಲೆಟ್ ತರ.
हाँ
ಇದು ಒಂದ್ ತಗೊಂಡಿದ, ಏ ಉಲ್ಟಾ ಐತೇನ, ಇದು ಒಂದ್ ತಗೊಂಡಿದ. ಮಕ್ಕಳು ಎಕ್ಸ್ಪೆನ್ಸಿವ್ ಅವರಿ. ಏನಂತ್ರಿ ನೀವು? ಇವು ನಂಬಲ್ ಪನ್ನಾಸ್ ರೂಪಾಯಿ ಕೊಟ್ರು ಇಲ್ಲಿ ಶಂಬರ್ ರೂಪಾಯಿ ಕೊಡ್ಲತ್ತಾರ. ಖರೆ ಅದಲ್ರಿ?
ಹೌದು ಹೌದು
ಮತ್ತ ಅದಕ್ಕ
ಸರಿ ಸರಿ ಗಾಯ್ಸ್,
ಬೇಕಾರಿ ದೋನ್ಸೆ ತೀಸ್ ರೂಪಾಯಿ ತಗೊಂಡಿದ್ದು.
ಸರಿ ಗಾಯ್ಸ್, ನನ್ನ ಎಂಗೇಜ್ಮೆಂಟ್ ರಿಂಗ್.
ಅದು ಎಂಗೇಜ್ಮೆಂಟ್ ನನ್ ಜೋಡಿನೇ ಆಗ್ಯದ ನೋಡ್ರಿ. ಈಗ ನಾ ಇಲ್ಲಿ ಹಾಕೊಂಡಿದ್ದ, ಅವ ಅಲ್ಲಿ ಹಾಕೊಂಡ, ಎರಡು ಸೇಮೇ ಅವ. ಮತ್ ರಿಟರ್ನ್ ಮೀಟ್ರೋಕ್ ಬಂದೇವ್ ನಾವ್. ಇಲ್ಲ ಎಲ್ಲಿಗ್ ಬಂದೇವ್?
ಹೌದ್ರಿ, ಮೆಟ್ರೋ Metro station
ಯಾವ್ದೇದು ಊರ? Nampally. So ಈಗ ನಾವ್ ಎಲ್ ಬಂದಿದ್ದೇವ್ ಅಂದ್ರ ಎಲ್ ಬಂದಿದ್ದೇವ್?
ಅಮೀರ್ಪೇಟ್.
ಅಮೀರ್ಪೇಟ್.
ಬೈ
ಇಲ್ಲಿ ಬಂದು ವೆನಿಲಾ ಐಸ್ ಕ್ರೀಮು, ಏನ್ ಬಿ ವೆನಿಲಾನೇ ಅದಲ್ಲ? ಹಾ, ಏನ್ ಬಿ ವೆನಿಲಾನೇ ಅದ.
ಹ್ಮ್
ಇಬ್ರು ಒಂದೊಂದ್ ಐಸ್ ಕ್ರೀಮ್ ತಗೊಂಡೇವಿ. ಇವು ನಂಬಲ್ಲಿ ಇಪ್ಪತ್ತು ರೂಪಾಯಿಗೆ ಒಂದ್ ಸಿಗ್ತಾವ, ಇಲ್ಲ ಅರವತ್ತು ರೂಪಾಯಿಗೆ ಒಂದ್ ಅದ. ಏನ ಮೂವತ್ತು?
ಮೂವತ್ತ.
ಸಾರಿ, ಮೂವತ್ತಕ್ಕೋ ಹತ್ತು ರೂಪಾಯಿ ಫರಕ್ ಅದ. ಇರ್ಬೇಕೇ ಆಯ್ತದ ಬಿಡ್ರಿ, ಇಟ್ ದೂರ ಬಂದಿದ್ದೇವ ಅಂದ್ರ. ಹಾಯ್ ಹೆಲೋ. ಸೊ ಗೈಸ್, ಎಲ್ಲ ಮುಗಿಸ್ಕೊಂಡು ಬಂದೇವ್ ನಾವು ಈ ಕಡೆ. ಈಗ ಈಗ ಏನು ಜಗಳ ಆಡ್ಲತ್ತದ್ರಿ, ಏನೋ ಜಗಳ ಆಡ್ಲತ್ತವ್ರಿ ಇಲ್ಲಿ. ಹುಚ್ಚಿಲ್ಲ ಆಟೋದವನ. ಓ ಅರೇ ಸರಿ ರೀ ಬಸ್ಸಿನವ್ರೆ, ಈಗ ಏನೋ ಜಗಳ ಆಡ್ಲತ್ತದ ನೋಡ್ರಿ ಗಾಯ್ಸ್.
ಸೊ ಗಾಯ್ಸ್, ನೋಡ್ರಿ ಹೆಂಗದ ಪೂರ ಏರಿಯಾ ಮಸ್ತ್ ಅದ. ಇದು ಏನೋ ದೊಡ್ಡದದ ನೋಡ್ರಿ ಮುಂದೆ ನಾವೇ.
ಕೇಬಲ್ ಬ್ರಿಡ್ಜ್.
ಬ್ರಿಡ್ಜ್ ಮಸ್ತ್ ಅದ ನೋಡ್ರಿ ಈಗ. ಕೇಬಲ್ ಬ್ರಿಡ್ಜ್ ಅಂತಿದು. Wow wow, right bro. Wow. ದೊಡ್ಡ ದೊಡ್ಡ ಕಂಪನಿಗಳು ಸ್ಥಾಪನೆ ಮಾಡ್ರಪ್ಪ ಈ ಕಡೆ.